ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ವಿದ್ಯಾಧಿರಾಜ ಶ್ರೀ ರಾಜಾ ಎಸ್ ಗುರುರಾಜಾಚಾರ್ಯ ಇವರ ಕಲಿಯುಗ ಕಲ್ಪತರು ಮೇರುಕೃತಿಯ ಧ್ವನಿಸುರುಳಿ ಸಂಚಿಕೆ ಒಂದು ನೂರ ಆರು. ಹಿಂದಿನ ಸಂಚಿಕೆಯಲ್ಲಿ ಮೂವರು ಜ್ಯೋತಿಷಿಗಳು ಎಂಬ ಶೀರ್ಷಿಕೆ ಕುರಿತು ಕೇಳಿದಿರಿ. Sarvajna Simhaasanada Hithaakaankshe ಎಂಬ ಶೀರ್ಷಿಕೆಯೊಂದಿಗೆ ಸಂಚಿಕೆ ಒಂದು ನೂರ ಆರು ಇದೀಗ ನಿಮಗಾಗಿ. ಶ್ರೀ ರಾಘವೇಂದ್ರ ಗುರುಗಳ ಪೂರ್ವಾಶ್ರಮ ಅಣ್ಣಂದಿರ ಪೌತ್ರರಾದ ವೆಂಕಣ್ಣಾಚಾರ್ಯ, ವಾಸುದೇವಾಚಾರ್ಯ, ಮುದ್ದು ವೆಂಕಟಕೃಷ್ಣಾಚಾರ್ಯ, ವಿಜಯೇಂದ್ರಾಚಾರ್ಯರು ಮತ್ತು ಗೋವಿಂದಾಚಾರ್ಯರ ಪುತ್ರರಾದ ರಘುಪತಿ, ಬಿಚ್ಚಾಲೆಯ ಅಪ್ಪಣ್ಣಾಚಾರ್ಯರು, ಶ್ರೀಪಾದ ಪೌತ್ರ ಪುರುಷೋತ್ತಮಾಚಾರ್ಯರು ಅನೇಕ ವಿದ್ಯಾರ್ಥಿಗಳೊಡನೆ ಶ್ರೀಗಳವರಲ್ಲಿ ನ್ಯಾಯ, ಮೀಮಾಂಸಾ, ವ್ಯಾಕರಣ, ಸಾಹಿತ್ಯಾದಿ ಶಾಸ್ತ್ರಗಳ ವ್ಯಾಸಂಗವನ್ನು ಮುಗಿಸಿ ವೇದಾಂತ ಶಾಸ್ತ್ರಾಧ್ಯಯನ ಮಾಡಲಾರಂಭಿಸಿದ ವಿಚಾರ ಹಿಂದಿನ ಅಧ್ಯಾಯಗಳಲ್ಲಿ ನಿರೂಪಿಸಲಾಗಿದೆ. ವೆಂಕಣ್ಣಾಚಾರ್ಯಾದಿ ನಾಲ್ಕು ಜನ ಸಹೋದರರು ಮೊದಲು ಶ್ರೀಯವರ ಪ್ರಿಯ ಶಿಷ್ಯರಾದ ತಮ್ಮ ತಂದೆಯವರಾದ ವೆಂಕಟನಾರಾಯಣಾಚಾರ್ಯರಲ್ಲಿಯೂ, ಪುರುಷೋತ್ತಮಾಚಾರ್ಯ ರಘುಪತಿಗಳು ಶ್ರೀಪಾದ ಪುತ್ರ ಲಕ್ಷ್ಮೀನಾರಾಯಣಾಚಾರ್ಯರಲ್ಲಿಯೂ ಬಾಲ್ಯಪಾಠಗಳನ್ನು, ಕಾವ್ಯ ನಾಟಕ ಅಲಂಕಾರಾದಿ ಸಾಹಿತ್ಯ ಮತ್ತು ವೇದಾಂತ ಶಾಸ್ತ್ರದ ಪ್ರಾರಂಭಿಕ ಕೆಲ ಗ್ರಂಥಗಳನ್ನು ಅಧ್ಯಯನ ಮಾಡಿದ್ದರು. ಈಗ ಅವರೆಲ್ಲರಿಗೂ ಶ್ರೀ ಸ್ವಾಮಿಗಳವರು ಶ್ರೀಮನ್ಯಾಯ ಸುಧಾಪರಿಮಳ ಚಂದ್ರಿಕಾ ಪ್ರಕಾಶ, ತರ್ಕತಾಂಡವ ನ್ಯಾಯದೀಪ ಹಾಗೂ ನ್ಯಾಯಾಮೃತ ಮೋದ ಮುಂತಾದ ಉದ್ಗ್ರಂಥಗಳನ್ನು ಪಾಠ ಹೇಳುತ್ತಿದ್ದರು. ಎಲ್ಲ ವಿದ್ಯಾರ್ಥಿಗಳು ಶ್ರದ್ಧಾ ಭಕ್ತಿಗಳಿಂದ ಅಧ್ಯಯನ ಮಾಡುತ್ತಿದ್ದರು. ಶ್ರೀಗಳವರು ಅವರೆಲ್ಲರಲ್ಲಿಯೂ ವಿಶೇಷ ಪ್ರೀತಿ ವಿಶ್ವಾಸ ಮಾಡುತ್ತಿದ್ದರು. ಆದರೆ ಮುದ್ದು ವೆಂಕಟಕೃಷ್ಣಾಚಾರ್ಯರಲ್ಲಿ ಮಾತ್ರ ನಿರತಿಶಯ ಪ್ರೇಮ ಅಸದೃಶ ವಾತ್ಸಲ್ಯಗಳನ್ನು ತೋರಿ ಪಾಠ ಹೇಳುವಾಗ ಅವರನ್ನೇ ಉದ್ದೇಶಿಸಿ ಪ್ರತಿಯೊಂದು ವಿಚಾರವನ್ನು ಕೂಲಂಕಷವಾಗಿ, ವಿಮರ್ಶಾತ್ಮಕವಾಗಿ, ಪ್ರಮಾಣೋಪಗುಂಭಿತವಾಗಿ ವಿವರವಾಗಿ ಬೋಧಿಸುತ್ತಿದ್ದರು. ಶ್ರೀ ವೆಂಕಟನಾರಾಯಣಾಚಾರ್ಯರ ಮೂರನೆಯ ಪುತ್ರರಾದ ಮುದ್ದು ವೆಂಕಟಕೃಷ್ಣಾಚಾರ್ಯರು ಮಹಾಮೇಧಾವಿಗಳು, ಪ್ರತಿಭಾಶಾಲಿಗಳು, ಏಕಸಂಧಿಗ್ರಾಹಿಗಳು, ವಿಲಕ್ಷಣ ಕಲ್ಪನಾ ಸಾಮರ್ಥ್ಯ ವಿರಾಜಿತರೂ ಆಗಿದ್ದರು. ಅಂತೆಯೇ ಅವರು ಅನೇಕ ಕಠಿಣವಾದ ಶಾಸ್ತ್ರೀಯ ಘಟ್ಟಗಳನ್ನು ಸುಲಭವಾಗಿ ಗ್ರಹಿಸಿ ತಮ್ಮ ನ್ಯಾಯಶಾಸ್ತ್ರ ಬಲದಿಂದ ಶಬ್ದಬೋಧಕ ಕ್ರಮ ಅನುಗಮಾದಿಗಳಲ್ಲಿ ಅತ್ಯಂತ ಸ್ಫೂರ್ತಿ ಪ್ರತಿಭೆಗಳನ್ನು ಪದೇ ಪದೇ ಪ್ರಕಟಿಸುತ್ತಾ ಗುರುಗಳು ಮತ್ತು ಹಿರಿಯ ಪಂಡಿತರನ್ನು ಚಕಿತಗೊಳಿಸುತ್ತಿದ್ದರು. ಶ್ರೀಯವರು ಮುದ್ದು ವೆಂಕಟಕೃಷ್ಣಾಚಾರ್ಯರಲ್ಲಿ ಪ್ರತ್ಯೇಕ ಪ್ರೀತಿ ವಿಶ್ವಾಸಗಳನ್ನು ತೋರಲು ಇದೇ ಕಾರಣವಾಗಿರಬಹುದಾಗಿದ್ದರೂ ನೋಡುವವರಿಗೆ ಅದು ಒಂದು ವಿಚಿತ್ರವೂ ಸಮಸ್ಯಾತ್ಮಕವೂ ಆಗಿ ಕಂಡುಬರುತ್ತಿತ್ತು. ಇದನ್ನು ಮೊದಲಿನಿಂದಲೂ ಗಮನಿಸುತ್ತಿದ್ದ ಶ್ರೀ ಗುರುಗಳ ಸೋದರಳಿಯಂದಿರಾದ ನಾರಾಯಣಾಚಾರ್ಯರು ಅದರ ರಹಸ್ಯವರಿಯಬೇಕೆಂದು ತವಕಿಸುತ್ತಿದ್ದರು.
ಒಂದು ದಿನ ರಾತ್ರಿ ಗುರುಪಾದರಿಗೆ ಪಾದ ಸಂವಹನ ಸೇವೆ ಮಾಡುತ್ತಿದ್ದ ನಾರಾಯಣಾಚಾರ್ಯರು, ಮಹಾಸ್ವಾಮಿ, ಒಂದು ವಿಚಾರ ಅರಿಕೆ ಮಾಡಬಯಸಿದ್ದೇನೆ ಎಂದು ವಿಜ್ಞಾಪಿಸಿದರು. ಆಗ ಶ್ರೀಗಳವರು ನಕ್ಕು, ಅದೇನು ಹೇಳು ನಾರಾಯಣ. ಆಗ ನಾರಾಯಣ, ಗುರುವರ್ಯ, ತಾವು ಪಾಠ ಹೇಳುವಾಗ ಚಿರಂಜೀವಿ ಮುದ್ದು ವೆಂಕಟಕೃಷ್ಣನನ್ನೇ ಉದ್ದೇಶಿಸಿ ಪಾಠ ಹೇಳುತ್ತಿರುವಂತೆ ನನಗೆ ಭಾಸವಾಗುತ್ತಿದೆ. ವೆಂಕಣ್ಣಾದಿ ನಾಲ್ವರು ತಮಗೆ ಪೌತ್ರರು ಶಿಷ್ಯರೂ ಆಗಿರುವಾಗ ಮುದ್ದು ವೆಂಕಟಕೃಷ್ಣನಲ್ಲಿ ಮಾತ್ರ ತಾವೇಕೆ ಅಸಾಧಾರಣ ಪ್ರೇಮವನ್ನು ತೋರುತ್ತಿರುವಿರಿ? ಅನುಗ್ರಹಿಸಿ ತಿಳಿಸಬೇಕು. ಆಗ ಶ್ರೀಗಳವರು ಕಿರುನಗೆ ಬೀರಿ, ನಾರಾಯಣ, ನೀನು ಬಹುಚಾಣಾಕ್ಷ, ಬಹು ಗಂಭೀರವಾದ ಪ್ರಶ್ನೆಯನ್ನೇ ಕೇಳುತ್ತಿರುವೆ. ನೀನು ನಮ್ಮ ಪ್ರೀತಿಯ ಶಿಷ್ಯ, ನಮ್ಮ ಅಂತರಂಗಕ್ಕೆ ಸೇರಿದ ಆತ್ಮೀಯ. ಮೊದಲಿನಿಂದಲೂ ನಮ್ಮ ಹೃದಯ ಭಾವವನ್ನು ಅರಿಯುತ್ತಿದ್ದ ನೀನು ಈ ವಿಚಾರವನ್ನೇಕೆ ತಿಳಿಯದಾದೆ? ಆಗ ನಾರಾಯಣ, ತಮ್ಮ ವಿಶೇಷಾನುಗ್ರಹ, ಪ್ರೀತಿ, ಸಲಿಗೆ ನನ್ನ ಸರ್ವಸ್ವ. ಮಹಾನುಭಾವರಾದ ತಮ್ಮ ಅಂತರಂಗವನ್ನು ಅರಿಯುವ ಯೋಗ್ಯತೆ ನನಗಿದೆಯೇ? ಕೃಪೆ ಮಾಡಿ ತಿಳಿಸಬೇಕು. ಆಗ ಶ್ರೀಗಳವರು, ನಾರಾಯಣ, ನಾವು ವಿರಾಜಿಸಿರುವ ಈ ಪೀಠವು ಪರಮ ಪವಿತ್ರವಾದುದು. ಸಾಕ್ಷಾತ್ ಹಂಸನಾಮಕ ಪರಮಾತ್ಮನಿಂದ ಜ್ಞಾನಪ್ರಸಾರ ಲೋಕ ಕಲ್ಯಾಣಗಳಿಗಾಗಿ ಪ್ರವರ್ತಿಸಲ್ಪಟ್ಟ ಸತ್ಪರಂಪರೆಯ ಜ್ಞಾನಪೀಠ. ಈ ಪೀಠದಲ್ಲಿ ದೇವತೆಗಳು, ಪರಮ ಭಗವದ್ಭಕ್ತರಾದ ಜ್ಞಾನಿಗಳು ವಿರಾಜಿಸಿದ್ದಾರೆ. ಶ್ರೀ ವಾಯುದೇವರು ಶ್ರೀಹರಿಯ ಆಜ್ಞೆಯಂತೆ ಶ್ರೀಮದ್ವಾಭಿಮಾನ ದಾನದಿಂದ ಅವತರಿಸಿ ಈ ಮಹಾಪೀಠವನ್ನು ಅಲಂಕರಿಸಿ ಇದರ ಮುಖ್ಯ ಕಾರ್ಯವಾದ ಸಜ್ಞಾನ ಪ್ರಸಾರಕರಾಗಿ ಅನಾದ್ಯವಚ್ಛಿನ್ನ ಪರಂಪರಾಗತ ಶ್ರೀ ಮೈ ಶ್ರೀಮದ್ ವೈಷ್ಣವ ಸಿದ್ಧಾಂತ ಪ್ರತಿಷ್ಠಾಪಕರೆನಿಸಿ ತತ್ವವಾದ ಮತವನ್ನು ಸ್ಥಾಪಿಸಿದರು. ಶ್ರೀಮದಾಚಾರ್ಯರು ಅನೇಕರಿಗೆ ಆಶ್ರಮವಿತ್ತು ಶಿಷ್ಯರನ್ನಾಗಿ ಮಾಡಿಕೊಂಡರು. ಶ್ರೀ ಹಂಸನಾಮಕ ಪರಮಾತ್ಮನ ಈ ಜ್ಞಾನ ಪರಂಪರೆಯಲ್ಲಿ ಮೊಟ್ಟ ಮೊದಲಿಗೆ ಮಠಗಳನ್ನು, ತಮ್ಮ ಮಹಾಸಂಸ್ಥಾನವನ್ನು ಏರ್ಪಡಿಸಿ ಈ ಮಹಾಪರಂಪರೆಗೆ ಒಂದು ಸ್ವರೂಪವನ್ನಿತ್ತರು. ಅನೇಕ ಮಠಗಳನ್ನು ಸ್ಥಾಪಿಸಿದ ಆಚಾರ್ಯರು ಶ್ರೀ ಹಂಸನಾಮಕ ಪರಮಾತ್ಮನ ಪರಂಪರೆಯು ಅವ್ಯಾಹತವಾಗಿ ಮುಂದುವರೆದು ತಾವು ಪ್ರತಿಷ್ಠಾಪಿಸಿದ ದ್ವೈತ ಸಿದ್ಧಾಂತವು ಯಶಸ್ವಿಯಾಗಿ ಮುಂದುವರಿಯಲು ತಮ್ಮ ಸಿದ್ಧಾಂತ ತತ್ವಗಳ ಸತ್ಪಾಠ ಪ್ರವಚನ ಪರಂಪರೆಯು ನಿರ್ಬಾಧವಾಗಿ ನಡೆದು ಬರಲು ತಮ್ಮ ಮಹಾಸಂಸ್ಥಾನವನ್ನು ಅವ್ಯಾಹತವಾಗಿ ನಡೆದು ಬರಬೇಕೆಂದು ಸಂಕಲ್ಪಿಸಿದರು. ಅಂತೆಯೇ ಶ್ರೀ ಸರ್ವಜ್ಞರು ತಮ್ಮ ಮಹಾಸಂಸ್ಥಾನವನ್ನು ಆಳಲು ಯೋಗ್ಯರು, ಅಧಿಕಾರಿಗಳು, ತಮ್ಮ ಶಿಷ್ಯರು ಮಹಾಪಂಡಿತರೂ ಆದ ನಾಲ್ವರನ್ನು ಆರಿಸಿ ಅವರಿಗೆ ಪರಮಹಂಸಾಶ್ರಮವಿತ್ತು ಶ್ರೀ ಪದ್ಮನಾಭ ತೀರ್ಥ, ಶ್ರೀ ನರಹರಿ ತೀರ್ಥ, ಶ್ರೀ ಮಾಧವ ತೀರ್ಥ, ಶ್ರೀ ಅಕ್ಷೋಭ್ಯ ತೀರ್ಥರೆಂಬ ಹೆಸರಿನಿಂದ ವೇದಾಂತ ಸಾಮ್ರಾಜ್ಯ ಪಟ್ಟಾಭಿಷೇಕ ಮಾಡಿ ಕ್ರಮವಾಗಿ ಶ್ರೀ ಪದ್ಮನಾಭಾದಿ ತೀರ್ಥರುಗಳು ಒಬ್ಬರಾದ ಮೇಲೊಬ್ಬರಂತೆ ತಮ್ಮ ಮಹಾಸಂಸ್ಥಾನವನ್ನು ಪಾಲಿಸಿಕೊಂಡು ಬರಬೇಕೆಂದು ಆಜ್ಞಾಪಿಸಿದರು. ಅದಕ್ಕೆ ಬಲವತ್ತರವಾದ ಮತ್ತೊಂದು ಕಾರಣವೂ ಇತ್ತು.
ತಾವು ಬದರಿಕಾಶ್ರಮಕ್ಕೆ ತೆರಳಿದ ಮೇಲೆ ತಮ್ಮ ಸಿದ್ಧಾಂತವನ್ನು ಪಾಠ ಪ್ರವಚನ ಮೂಲಕ ವರ್ಧಿಸಿಕೊಂಡು ಬರಲು ಆ ನಾಲ್ವರು ಶಿಷ್ಯರೇ ಸಮರ್ಥರೆಂದು ತಿಳಿದಿದ್ದ ಆಚಾರ್ಯರು ತಮ್ಮ ಎಲ್ಲ ಗ್ರಂಥಗಳನ್ನು ಅವರಿಗೆ ಪಾಠ ಹೇಳಿ ಆ ಕಾರ್ಯ ಮಾಡಲು ಅತ್ಯಂತ ಸಮರ್ಥರಾಗುವಂತೆ ಮಾಡಿ ಅನುಗ್ರಹಿಸಿ ತಮ್ಮ ತರುವಾಯ ಒಬ್ಬರಾದ ಮೇಲೊಬ್ಬರಂತೆ ತಮ್ಮ ಮಹಾಸಂಸ್ಥಾನವನ್ನು ಆಳಬೇಕೆಂದು ಕಟ್ಟಳೆ ಮಾಡಿದರು. ಶ್ರೀ ಮದಾಚಾರ್ಯರ ಅಪ್ಪಣೆಯಂತೆ ಶ್ರೀ ಪದ್ಮನಾಭಾದಿ ನಾಲ್ವರು ಯತೀಶ್ವರರು ಶ್ರೀ ಮದಾಚಾರ್ಯರ ಮಹಾಸಂಸ್ಥಾನಾಧಿಪತಿಗಳಾಗಿ, ನಂತರ ಅಕ್ಷೋಭ್ಯ ತೀರ್ಥರು ಸರ್ವಜ್ಞರ ಆದೇಶದಂತೆ ಶ್ರೀ ಜಯತೀರ್ಥರಿಗೆ ಆಶ್ರಮವಿತ್ತು ಸಮಗ್ರ ಮಧ್ವಶಾಸ್ತ್ರವನ್ನು ಪಾಠ ಹೇಳಿದರು. ಮುಂದೆ ಜಯಮುನಿಗಳು ಆಚಾರ್ಯರಾಯರ ಸರ್ವಮೂಲ ಗ್ರಂಥಗಳಿಗೆ ಟೀಕೆಗಳನ್ನು ರಚಿಸಿ ಸಿದ್ಧಾಂತವನ್ನು ಸ್ಥಿರಗೊಳಿಸಿದರು. ಅವರ ಸೇವಾ ಫಲವಾಗಿಯೇ ಇಂದು ದ್ವೈತ ಸಿದ್ಧಾಂತವು ಸುಭದ್ರವಾಗಿ ನೆಲೆ ನಿಲ್ಲಲು ಕಾರಣವಾಯಿತು. ಅವರ ಶಿಷ್ಯರಾದ ಶ್ರೀ ವಿದ್ಯಾಧಿರಾಜರು ಆಚಾರ್ಯರ ಸಿದ್ಧಾಂತದ ಪ್ರಸಾರ ಕಾರ್ಯವು ವ್ಯಾಪಕವಾಗಿ ಜರುಗುವಂತೆ ಮಾಡಲು ಶ್ರೇಷ್ಠರಾದ ಈರ್ವರು ಮಹಾಪಂಡಿತರಿಗೆ ತುರ್ಯಾಶ್ರಮವಿತ್ತು ಶ್ರೀ ರಾಜೇಂದ್ರ ತೀರ್ಥರು, ಕವೀಂದ್ರ ತೀರ್ಥರೆಂಬ ಹೆಸರಿನಿಂದ ಸಾಮ್ರಾಜ್ಯಾಭಿಷೇಕ ಮಾಡಿ ಈರ್ವರು ಶ್ರೀ ಮದಾಚಾರ್ಯರ ಮಹಾಸಂಸ್ಥಾನಾಧೀಶ್ವರರಾಗಿ ಸಿದ್ಧಾಂತ ಪ್ರಸಾರ ಮಾಡಬೇಕೆಂದು ಆಜ್ಞಾಪಿಸಿದರು. ಗುರುಗಳ ಅಣತಿಯಂತೆ ಶ್ರೀ ರಾಜೇಂದ್ರ ಕವೀಂದ್ರರು ಸರ್ವ ವಿಧದಿಂದ ತತ್ವವಾದ ಮತವನ್ನು ಬೆಳಗಿಸಿ ಕೀರ್ತಿಗಳಿಸಿದರು. ಶ್ರೀ ರಾಜೇಂದ್ರರ ಪರಂಪರೆಯಲ್ಲಿ ಶ್ರೀ ವ್ಯಾಸರಾಜರು ವಿರಾಜಿಸಿದರು. ಶ್ರೀ ಕವೀಂದ್ರರ ಮಹಾಪೀಠದಲ್ಲಿ ಇಂದು ನಾವು ವಿರಾಜಿಸುತ್ತೇವೆ. ಪ್ರಕೃತ ವಿಷಯಕ್ಕೆ ಬರೋಣ. ನಾರಾಯಣ, ಶ್ರೀ ವಾಗ್ದೇವಿಯ ಆಜ್ಞೆ, ಗುರುಪಾದರ ಆದೇಶದಂತೆ ನಾವು ಶ್ರೀ ಮದಾಚಾರ್ಯರ ಸಮಗ್ರ ಭಾಷ್ಯಗಳು ಮತ್ತು ಟೀಕೆಗಳು, ಟಿಪ್ಪಣಿಗಳನ್ನು, ಸಿದ್ಧಾಂತಕ್ಕೆ ಸಹಾಯಕವಾಗುವಂತೆ ವೇದಗಳಿಗೆ ಭಾಷ್ಯಗಳನ್ನು, ಇನ್ನಿತರ ಉಪಯುಕ್ತ ಗ್ರಂಥಗಳನ್ನು ರಚಿಸಿ ನಮ್ಮ ಯೋಗ್ಯತಾನುಸಾರವಾಗಿ ಶ್ರೀ ಮದಾಚಾರ್ಯರ ಶ್ರೀ ಹರಿಪರಮಾತ್ಮನ ಸೇವೆ ಮಾಡಿರುವುದು ನಿಮಗೆ ತಿಳಿದ ವಿಷಯವೇ ಆಗಿರುತ್ತದೆ. ಶ್ರೀ ಮದಾಚಾರ್ಯರು ವ್ಯವಸ್ಥೆ ಮಾಡಿದಂತೆ ಈಗ ನಾವು ಸಹ ಶ್ರೀ ಹರಿವಾಯು ಗುರುಪಾದರ ವಿಶೇಷ ಪ್ರೇರಣೆಯಂತೆ ನಾಲ್ವರು ಉತ್ತಮಾಧಿಕಾರಿಗಳನ್ನು ಆರಿಸಿ ಅವರು ಒಬ್ಬರಾದ ಮೇಲೊಬ್ಬರು ನಂಬಿ ಮಹಾದುಂದುಬಿಯನ್ನು ಮೊಳಗಿಸಿ ಕೀರ್ತಿಶಾಲಿಗಳಾಗಿ ಶ್ರೀ ಮದಾಚಾರ್ಯರ ಮಹಾಸಂಸ್ಥಾನವನ್ನು ಮುಂದುವರಿಸಿಕೊಂಡು ಬರುವಂತೆ ವ್ಯವಸ್ಥೆ ಮಾಡಲು ಸಂಕಲ್ಪಿಸಿದ್ದೇವೆ. ನಾವು ರಚಿಸಿರುವ ಗ್ರಂಥಗಳ ಸಹಾಯದಿಂದ ಸಿದ್ಧಾಂತ ಗ್ರಂಥಗಳ ಪಾಠ ಪ್ರವಚನ ದ್ವಾರ ಆಚಾರ್ಯರ ದರ್ಶನವನ್ನು ರೂಢಮೂಲಗೊಳಿಸಿ ಪ್ರಸಾರ ಮಾಡುವ ಅರ್ಹತೆ ದಕ್ಷ ದಕ್ಷತೆಗಳಿಗಿರುವ ನಾಲ್ವರನ್ನು ಆರಿಸಿದ್ದೇವೆ. ಆಗ ನಾರಾಯಣ, ಮಹದಾನಂದವಾಯಿತು ಮಹಾಸ್ವಾಮಿ, ಆ ಭಾಗ್ಯಶಾಲಿಗಳಾರು? ಆಗ ಶ್ರೀಗಳವರು, ಆ ಅರ್ಹತೆಯುಳ್ಳವರೇ ನಮ್ಮ ವೆಂಕಣ್ಣ, ವಾಸುದೇವ, ಮುದ್ದು ವೆಂಕಟಕೃಷ್ಣ ಮತ್ತು ವಿಜಯೇಂದ್ರ ಎಂಬ ನಮ್ಮ ಪ್ರಿಯ ಶಿಷ್ಯರು. ಅಂತೆಯೇ ನಾವು ಎಲ್ಲ ಗ್ರಂಥಗಳನ್ನು ಅವರಿಗೆ ಸಕ್ರಮವಾಗಿ ಪಾಠ ಹೇಳಿ ಸಿದ್ಧಪಡಿಸುತ್ತಿದ್ದೇವೆ. ನಾರಾಯಣ, ಈ ನಾಲ್ವರನ್ನು ನಮ್ಮ ಮುಂದಿನ ಉತ್ತರಾಧಿಕಾರಿಗಳನ್ನು ನಿರ್ಧರಿಸಿರುವುದು ಮಾತ್ರವಲ್ಲ, ಅವರಿಗೆ ಕ್ರಮವಾಗಿ ಶ್ರೀ ಯೋಗೀಂದ್ರ ತೀರ್ಥ, ಶ್ರೀ ಸೂರೀಂದ್ರ ತೀರ್ಥ, ಶ್ರೀ ಸುಮತೀಂದ್ರ ತೀರ್ಥ ಮತ್ತು ಶ್ರೀ ಉಪೇಂದ್ರ ತೀರ್ಥ ಎಂಬ ಆಶ್ರಮ ನಾಮಗಳನ್ನು ನಿಶ್ಚಯಿಸಿದ್ದೇವೆ. ಇನ್ನು ಮುಂದೆ ಶ್ರೀ ಹಂಸನಾಮಕ ಪರಮಾತ್ಮನ ಸತ್ ಪರಂಪರೆಯ ಶ್ರೀ ಮದಾಚಾರ್ಯರ ಮಹಾಸಂಸ್ಥಾನವನ್ನು ನಮ್ಮ ಪೂರ್ವಾಶ್ರಮ ವಂಶಿಕರೇ ಪರಂಪರೆಯಿಂದ ಆಳಬೇಕೆಂಬುದು ಶ್ರೀ ಮೂಲರಾಮ ಹಾಗೂ ಶ್ರೀ ಮದಾಚಾರ್ಯರ ಸಂಕಲ್ಪವಾಗಿದೆ.
ಅಂತೆಯೇ ಮಹಾಸಂಸ್ಥಾನದ ಹಿತದೃಷ್ಟಿಯಿಂದ ವ್ಯವಸ್ಥೆ ಮಾಡಲು ಸಂಕಲ್ಪಿಸಿದ್ದೇವೆ. ಆದರೆ ಶ್ರೀ ಮದಾಚಾರ್ಯರಂತೆ ನಾವು ಈ ನಾಲ್ವರಿಗೆ ಒಟ್ಟಿಗೆ ಪರಮಹಂಸಾಶ್ರಮವನ್ನು ನೀಡುವುದಿಲ್ಲ. ವೆಂಕಣ್ಣನಿಗೆ ಮಾತ್ರ ಆಶ್ರಮವಿತ್ತು ಶ್ರೀ ಯೋಗೀಂದ್ರ ತೀರ್ಥರೆಂಬ ಹೆಸರಿನಿಂದ ನಮ್ಮ ಉತ್ತರಾಧಿಕಾರಿಯನ್ನಾಗಿ ಮಾಡುತ್ತೇವೆ. ಮುಂದೆ ನಾವು ಹೇಳಿದಂತೆ ಕ್ರಮವಾಗಿ ವಾಸುದೇವ, ಮುದ್ದು ವೆಂಕಟಕೃಷ್ಣ ಮತ್ತು ವಿಜಯೇಂದ್ರ ಇವರು ಶ್ರೀ ಸೂರ್ಯೇಂದ್ರ ತೀರ್ಥ, ಶ್ರೀ ಸುಮತೀಂದ್ರ ತೀರ್ಥ, ಶ್ರೀ ಉಪೇಂದ್ರ ತೀರ್ಥರೆಂಬ ಹೆಸರಿನಿಂದ ಶ್ರೀ ಯೋಗೀಂದ್ರ ತೀರ್ಥರ ತರುವಾಯ ಒಬ್ಬರಾದ ಮೇಲೊಬ್ಬರು ಮಹಾಸಂಸ್ಥಾನಾಧಿಪತಿಗಳಾಗಬೇಕೆಂದು ಕಟ್ಟಳೆ ಮಾಡುತ್ತೇವೆ. ನಾವು ಆರಿಸಿರುವ ಈ ನಾಲ್ವರಲ್ಲಿ ನಮ್ಮ ಮುದ್ದು ವೆಂಕಟಕೃಷ್ಣನು ಶ್ರೀ ಹರಿವಾಯುಗಳ ವಿಶೇಷ ಅನುಗ್ರಹ ಪಾತ್ರನಾದ ಮಹಾಭಾಗ್ಯಶಾಲಿ. ಅವನು ಅನಿತರ ಸಾಧಾರಣ ಕೀರ್ತಿ ಗಳಿಸುತ್ತಾನೆ. ಪರವಾದಿ ದಿಗ್ವಿಜಯ ಸಿದ್ಧಾಂತ ಸ್ಥಾಪನೆ, ಪಾಠ ಪ್ರವಚನ, ಅದ್ವಿತೀಯ ಪ್ರೌಢ ಗ್ರಂಥ ರಚನೆ, ರಾಜಾದಿರಾಜ ಮಾನ್ಯತೆ ಗಳಿಸುವಲ್ಲಿ ಅವನಿಗೆ ಸರಸಾ ಸರಿಸಾಟಿಯಾದವರಾರೂ ಇಲ್ಲವಾಗುತ್ತಾರೆ. ಅವನು ದ್ವೈತ ವಿಜಯ ದುಂದುಬಿಯನ್ನು ವಿಶೇಷಾಕಾರವಾಗಿ ಮೊಳಗಿಸುತ್ತಾನೆ. ಅವನ ಕಾಲದಲ್ಲಿ ನಮ್ಮ ಗ್ರಂಥಗಳ ಪಾಠ ಪ್ರವಚನಗಳು ಅಸದೃಶ ರೀತಿಯಿಂದ ಜರುಗಿ ಮಹಾಸಂಸ್ಥಾನದ ಹೆಸರು ಅಜರಾಮರವಾಗಿ ಅವನ ಕೀರ್ತಿ ದಿಗಂತ ವಿಶ್ರಾಂತವಾಗುತ್ತದೆ. ಮಾತ್ರವಲ್ಲ, ಅವನು ಶಕ ಪುರುಷನೆನಿಸಿ ಲೋಕಮಾನ್ಯನಾಗುತ್ತಾನೆ. ಶ್ರೀ ಮಹಾಸಂಸ್ಥಾನವು ಅವನ ಹೆಸರಿನಿಂದಲೂ ವಿಖ್ಯಾತವಾಗುತ್ತದೆ. ಇನ್ನೊಂದು ರಹಸ್ಯವನ್ನು ಹೇಳುತ್ತೇವೆ ಕೇಳು. ನಾವು ಉಡುಪಿಯಲ್ಲಿ ಗ್ರಂಥಗಳನ್ನು ರಚಿಸಿದ್ದು ನಿನಗೆ ತಿಳಿದಿದೆಯಷ್ಟೇ? ಆಗ ನಾರಾಯಣ, ಗೊತ್ತಿದೆ ಮಹಾಸ್ವಾಮಿ. ನ್ಯಾಯ ಮುಕ್ತಾವಳಿ, ತಂತ್ರದೀಪಿಕಾ, ಚಂದ್ರಿಕಾ ಪ್ರಕಾಶ, ನ್ಯಾಯಸುಧಾ ಪರಿಮಳಗಳನ್ನು ಉಡುಪಿಯಲ್ಲೇ ರಚಿಸೋಣವಾಯಿತು. ಆಗ ಶ್ರೀಗಳವರು, ನಾರಾಯಣ, ನಾವು ಆ ಗ್ರಂಥಗಳನ್ನು ನಮ್ಮ ಮುದ್ದು ವೆಂಕಟಕೃಷ್ಣನಿಗಾಗಿಯೇ, ಅಂದರೆ ಭಾವಿ ಸುಮತೀಂದ್ರನಿಗೆ ಸಹಾಯಕವಾಗಲೆಂದೇ ರಚಿಸಿದ್ದೇವೆ. ನಾವು ಅವನಲ್ಲಿ ಇಷ್ಟೇಕೆ ಪ್ರೀತ್ಯಾದರಗಳನ್ನು ಮಾಡುತ್ತಿದ್ದೇವೆ ಎಂಬ ನಿನ್ನ ಪ್ರಶ್ನೆಗೆ ಈ ಉತ್ತರ ದೊರಕಿ ನಿನ್ನ ಸಂಶಯವು ಪರಿಹಾರವಾಗಿರಬಹುದಲ್ಲವೇ? ನಾರಾಯಣಾಚಾರ್ಯರು ಗುರುಗಳ ಒಂದೊಂದು ಮಾತಿನಿಂದ ಮುದ್ದು ವೆಂಕಟಕೃಷ್ಣಾಚಾರ್ಯರಲ್ಲಿ ಶ್ರೀಯವರು ಏಕಿಷ್ಟು ಪ್ರೇಮ ಮಾಡುವರೆಂಬ ವಿಚಾರವರಿತು ಹರ್ಷ ನಿರ್ಭರರಾಗಿ, ಮಹಾಸ್ವಾಮಿ, ತಾವು ಮಹಾಮಹಿಮರು. ಮಹಾಸಂಸ್ಥಾನದಲ್ಲಿ ತಮಗಿರುವ ದೀಕ್ಷೆ, ತಮ್ಮ ದೂರದೃಷ್ಟಿ, ತಾವು ಕೈಗೊಂಡಿರುವ ಕ್ರಮ, ಮಾಡಲಿರುವ ವ್ಯವಸ್ಥೆ ಇವೆಲ್ಲವೂ ಭೂತ ಭವಿಷ್ಯದ ವರ್ತಮಾನ ಕಾಲ ವಿಷಯಗಳಲ್ಲಿರುವ ತಮ್ಮ ಅಪಾರ ಜ್ಞಾನಗಳನ್ನು ಸ್ಪಷ್ಟಪಡಿಸುತ್ತಿವೆ. ನಮ್ಮ ಮುದ್ದು ವೆಂಕಟಕೃಷ್ಣ ಮಹಾಭಾಗ್ಯಶಾಲಿ ಎಂದು ಆನಂದ ಬಾಷ್ಪ ಸುರಿಸುತ್ತಾ ನಿವೇದಿಸಿದರು. ಶ್ರೀಪಾದಂಗಳವರು ನಸುನಗುತ್ತಾ, ನಾರಾಯಣ, ನಿನ್ನಲ್ಲಿ ಬಾಲ್ಯದಿಂದಲೂ ನಮಗಿರುವ ಪ್ರೀತಿ, ವಾತ್ಸಲ್ಯ, ಆತ್ಮೀಯತೆಯಿಂದ ಈ ರಹಸ್ಯವನ್ನು ತಿಳಿಸಿದ್ದೇವೆ. ಇದು ಗುಪ್ತವಾಗಿರಲಿ ಎಂದು ಆಜ್ಞಾಪಿಸಿದರು. ಇಲ್ಲಿ ಕೆಲ ವಿಚಾರಗಳನ್ನು ಗುರುರಾಜರ ಭಕ್ತರಾದ ವಾಚಕರಲ್ಲಿ ಸ್ಪಷ್ಟಪಡಿಸುವುದು ಅವಶ್ಯವೆನಿಸುವುದು.
ಶ್ರೀ ನಾರಾಯಣಾಚಾರ್ಯರು ಶ್ರೀ ರಾಘವೇಂದ್ರ ವಿಜಯ ಎಂಬ ಮಹಾಕಾವ್ಯವನ್ನು ಬರೆದು ಮಹೋಪಕಾರ ಮಾಡಿದ್ದಾರೆ. ಶ್ರೀ ರಾಘವೇಂದ್ರ ವಿಜಯದಲ್ಲಿ ಶ್ರೀ ಗುರುರಾಜರು ಶ್ರೀ ಸುಮತೀಂದ್ರ ತೀರ್ಥರಿಗಾಗಿ ತಂತ್ರದೀಪಿಕಾ, ನ್ಯಾಯಮುಕ್ತಾವಳಿ, ಚಂದ್ರಿಕಾ ಪ್ರಕಾಶ ಮತ್ತು ಪರಿಮಳ ಗ್ರಂಥಗಳನ್ನು ರಚಿಸಿದರು ಎಂದು ವರ್ಣಿಸಿದ್ದಾರೆ. ಗ್ರಂಥ ರಚನೆಯಾಗಿ ಮೂವತ್ತೆರಡು ವರ್ಷಗಳು ಗತಿಸಿದ ಮೇಲೆ ಪೀಠಾಧಿಪತಿಗಳಾದ ಸುಮತೀಂದ್ರ ತೀರ್ಥರಿಗಾಗಿ ಗ್ರಂಥಗಳನ್ನು ಶ್ರೀ ರಾಯರು ರಚಿಸಿದರು ಎಂದು ನಾರಾಯಣಾಚಾರ್ಯರು ರಾಘವೇಂದ್ರ ವಿಜಯದಲ್ಲಿ ಸುಮತೀಂದ್ರರೆಂಬ ನಾಮನಿರ್ದೇಶನ ಪೂರ್ವಕವಾಗಿ ಮೂವತ್ತೆರಡು ವರ್ಷಗಳ ಮುಂಚೆಯೇ ಬರೆಯಲು ಹೇಗೆ ಸಾಧ್ಯ ಎಂದು ಕಾವ್ಯವನ್ನು ಓದಿದವರಿಗೆ ಸಂದೇಹ ಬರಬಹುದು. ಈ ಸಂದೇಹ ಪರಿಹಾರವನ್ನು ಹೀಗೆ ನಿವಾರಿಸಬಹುದಾಗಿದೆ. ಶ್ರೀ ನಾರಾಯಣಾಚಾರ್ಯರು ಶ್ರೀ ಗುರುರಾಜರ ಸೋದರಳಿಯಂದರು. ಅವರಿಗೆ ಶ್ರೀ ಗುರುರಾಜರು ಏರ್ಪಡಿಸಿದ್ದ ಮೇಲಿನ ಅಧ್ಯಾಯದಲ್ಲಿ ವಿವರಿಸಿದ ಸಮಸ್ತ ವಿಷಯವೂ ತಿಳಿದಿತ್ತು. ಆದ್ದರಿಂದಲೇ ಅವರು ಶ್ರೀ ರಾಘವೇಂದ್ರ ವಿಜಯ ಕಾವ್ಯದಲ್ಲಿ ಉಡುಪಿಯಲ್ಲಿ ಶ್ರೀಯವರು ಶ್ರೀ ಸುಮತೀಂದ್ರರಿಗೆ ಸಹಾಯಕವಾಗಲೆಂದು ಗ್ರಂಥರಚನೆ ಮಾಡಿದರು ಎಂದು, ಮುಂದೆ ಮೂವತ್ತೆರಡು ವರ್ಷಗಳಾದ ಮೇಲೆ ಪೀಠಾಧಿಪತಿಗಳಾಗಲಿರುವ ಶ್ರೀ ಸುಮತೀಂದ್ರರು ಎಂದು ನಾಮನಿರ್ದೇಶನ ಮಾಡಿ ವರ್ಣಿಸಿದರೆಂದು ಸ್ಪಷ್ಟವಾಗುವುದು. ನಾರಾಯಣಾಚಾರ್ಯರು ರಾಘವೇಂದ್ರ ವಿಜಯದಲ್ಲಿ ಸುಮತೀಂದ್ರರಿಗೆ ಸಹಾಯಕವಾಗಲೆಂದು ಗ್ರಂಥವನ್ನು ಬರೆದರು ಎಂದು ವರ್ಣಿಸುವುದರ ಮೂಲಕ ಶ್ರೀ ಗುರುರಾಜರಿಗೆ ಭೂತ ಭವಿಷ್ಯದ್ವರ್ತಮಾನ ವಿಚಾರಗಳಲ್ಲಿರುವ ಅಗಾಧ ಜ್ಞಾನವನ್ನು, ಅವರ ಪರಮಾನುಗ್ರಹಕ್ಕೆ ಪಾತ್ರರಾದ ಶ್ರೀ ಸುಮತೀಂದ್ರರ ಮಹತ್ವವನ್ನು, ಆ ಮಹತ್ವಪೂರ್ಣ ವಿಚಾರಗಳು ಶ್ರೀ ಗುರುರಾಜರ ಪರಮ ಕೃಪಾಪಾತ್ರರಾಗಿರುವ ತಮಗೆ ಪೂರ್ವಭಾವಾಗಿಯಾಗಿಯೇ ಗೊತ್ತಿತ್ತು ಎಂಬುದನ್ನು ಸೂಚಿಸ್ ಸೂಚಿಸಿರುವರೆಂದು ವ್ಯಕ್ತವಾಗುವುದು. ಶ್ರೀ ಗುರುರಾಜರ ಅಂತರಂಗವನ್ನು ತಿಳಿದಿದ್ದ ಶ್ರೀ ನಾರಾಯಣಾಚಾರ್ಯರು ಮಹಾಭಾಗ್ಯಶಾಲಿಗಳು ಮತ್ತು ಧನ್ಯ ಜೀವಿಗಳು ಎಂದು ತಿಳಿಯಬೇಕೆಂದು ಶ್ರೀ ಗುರುಭಕ್ತರಲ್ಲಿ ವಿಜ್ಞಾಪಿಸಲು ಹರ್ಷವಾಗುವುದು. ಇಲ್ಲಿಗೆ ಸಂಚಿಕೆ ಒಂದು ನೂರ ಆರು ಮುಕ್ತಾಯ. ಶ್ರೀ ಗುರುರಾಜರ ದ್ವಿತೀಯ ಸಂಚಾರ ಸಂಚಾರ ಎಂಬ ಶೀರ್ಷಿಕೆಯೊಂದಿಗೆ ಮುಂದಿನ ಸಂಚಿಕೆ ಆರಂಭ. ಶ್ರೀಕೃಷ್ಣಾರ್ಪಣಮಸ್ತು.